ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಎಲ್ಲ ಹಿರಿಯರಿಗೂ ವಂದಿಸುತ್ತಾ, ಭಾರತಾಂಬೆಗೆ ವಂದಿಸುತ್ತಾ, ಕರ್ನಾಟಕ ರಾಜ್ಯ ಮಾತೆಗೆ ವಂದಿಸುತ್ತಾ, ಮಾನ್ಯ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಆದೇಶದ ಮೇರೆಗೆ ರಾತ್ರಿ ಫೋನ್ ಮಾಡಿ ಎಲ್ಲ ನಮ್ಮ ಕ್ಯಾಂಡಿಡೇಟ್ಸು ನಾಳೆ ಕೆ.ಎಚ್ ಮುನಿಯಪ್ಪಗೆ ಸಪೋರ್ಟ್ ಮಾಡಬೇಕು, ನಾಮಿನೇಷನ್ ಸಪೋರ್ಟ್ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಎಲ್ಲ ನಾವು ಬಂದು ಉಪಸ್ಥಿತರಾಗಿದ್ದೀವಿ. ಇವತ್ತು ತುಂಬಾ ಟೈಮ್ ಆಗಿದೆ, ನಾಮಿನೇಷನ್ಗೆ ಫೈಲ್ ಮಾಡಿ ತುಂಬಾ ಟೈಮ್ ಆಗಿದೆ. ಮುಂದಿನ ದಿವಸಕ್ಕೆ ಬಂದು ನಿಮ್ಮ ಜೊತೆ ಮಾತಾಡ್ತೀವಿ. ಇವತ್ತೇನು ನಮ್ಮ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿದ್ದಾರೆ, ನಮ್ಮ ಸನ್ಮಾನ ಶ್ರೀ ಕುಮಾರಣ್ಣ ಉಳಿಬೇಕು, ಮುಂದಿನ ಸರ್ಕಾರದಲ್ಲಿ ಒಳ್ಳೆ ಅಧಿಕಾರ ಕೊಡ್ಬೇಕು ಅಂತಂದ್ರೆ ಖಂಡಿತವಾಗ್ಲೂ ಈ ಬಿಜೆಪಿಗೆ ಓಡಿಸ್ಬೇಕು ಅಂತ ಖಂಡಿತವಾಗ್ಲೂ ನಿಮ್ಗೆ ಹೇಳ್ತಾ, ಇವತ್ತು ನಿಮಗೆ ಗೊತ್ತಿರ್ತಕ್ಕಂಥ ವಿಷಯದಲ್ಲಿ ಕೇಂದ್ರ ಸರ್ಕಾರ ಮತ್ತೊಮ್ಮೆ ಬಂದ್ರೆ ಕುಮಾರಣ್ಣ ಅಧಿಕಾರ ಕಳ್ಕೊಂತಾರೆ ಅನ್ನೋ ವಿಷಯಕ್ಕೋಸ್ಕರ ತಾವೆಲ್ಲ ಜೆಡಿಎಸ್ ಕಾರ್ಯಕರ್ತರು ಒಂದಾಗಿ ಇವತ್ತೇನು ಅಧಿಕೃತ ಅಭ್ಯರ್ಥಿಯಾಗಿ ಸಮ್ಮಿಶ್ರ ಸರ್ಕಾರದಲ್ಲಿ ಮೊನ್ನೆ ಸಾಹೇಬರು ನಿಲ್ಲಿಸಿದ್ವಿ, ಅವರಿಗೆ ಒಗ್ಗೂಡಿ ಬಹುಮತದಿಂದ ಗೆಲ್ಲಿಸಿ ಮತ್ತೊಮ್ಮೆ ಸಾಬೀತುಪಡಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಟೈಮ್ ಆಗಿದೆ. ನಿಮ್ಮೆಲ್ಲರಿಗೂ ಒಂದು ಸಲ ಮಾತು ಮುಗಿಸ್ತಾ ಇದ್ದೀನಿ. ಜೈ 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 ಕರ್ನಾಟಕ ಮಾತೆ.